ಅಯ್ಯೋ, ನನ್ನ ಗಂಡ ಬರ್ತಾನೆ ಅಂತ ನಾನು ಕಾದ್ರೆ ಬರಂಗೇ ಇಲ್ವಲ್ಲಪ್ಪ. ನಾನೇ ಹೋಗ್ಬಿಡ್ಲಾ? ನಾನೇ ಹೋದ್ರೆ ಏನಂತಾರೋ ಏನೋ. ನಮ್ಮ ಅಪ್ಪನ ಕರ್ಕೊಂಡು ಹೋಗೋಣ ಅಂದರೆ ಅವರು ಆ ಕಂಬ್ಳಿ ಮದುವೆ ಮಾಡೋದ್ರಾಗೆ ಫುಲ್ಲು ಬ್ಯುಸಿ ಆಗ್ಬಿಟ್ಟವ್ರೆ. ಈಗ ಏನು ಮಾಡೋದು? ನಮ್ಮ ಅಮ್ಮನಾದ್ರೂ ಕರ್ಕೊಂಡು ಹೋಗ್ಲಾ? ಅಯ್ಯೋ, ಇಲ್ಲಿದ್ರೆ ಆ ಕಂಬ್ಳಿ ಮದುವೆ ನೋಡಿ ನೋಡಿ ಹೊಟ್ಟೆ ಉರ್ಕೋಬೇಕಾಗುತ್ತೆ. ಸುಮ್ಮನೆ ನನ್ನ ಗಂಡನ ಮನೆಗೆ ಹೋಗೋದೇ ಒಳ್ಳೇದು ಅನ್ಸುತ್ತೆ. ಏನು ಮಾಡೋದೀಗ? ನಾನಾಗಿ ನಾನು ಹೋದ್ರೆ ಸರಿ ಇರಲ್ಲ, ನಮ್ಮ ಅಪ್ಪನ್ನೇ ಕರ್ಕೊಂಡು ಹೋಗ್ಬೇಕು. ನಮ್ಮಪ್ಪ ಆದರೆ ಸ್ವಲ್ಪ ಅವ್ರಿಗೂ ಭಯ ಇರುತ್ತೆ. ನಮ್ಮಮ್ಮ ಅಂದ್ರೂ ಅವರು ಅಷ್ಟು ಭಯ ಪಡಲ್ಲ. ನಮ್ಮ ಅಪ್ಪ ಆದ್ರೇನೆ ಸ್ವಲ್ಪ ಭಯ ಪಡೋದು. ನಮ್ಮ ಅತ್ತೆ ಆಗಲಿ, ಅವ್ಳ ಸೂಜಿ ಆಗಲಿ, ನನ್ನ ಗಂಡ ಆಗಲಿ. ನಮ್ಮಪ್ಪ ನೋಡಿದ್ರೆ ಮದುವೆ ಕಂಬ್ಳಿ ಮದುವೆದೇ ಅವ್ರಿಗೆ ಚಿಂತೆ. ನನ್ನ ಜೀವನ ಹಿಂಗಾಗೋಯ್ತಲ್ಲ, ಅವ್ಳ ಜೀವನ ಸೌರ ಮಾಡಬೇಕು ಅನ್ನೋದೇ ಇಲ್ಲ ಅವಳು ಅವರಿಗೆ. ಕಮಲಕ್ಕನ ಮದ್ವಿಗೆ ನನ್ಗೆ ಎರಡು ಜೊತೆ ಬಟ್ಟೆ ತತ್ತಾರಂತೆ ಕಣೆ. ಕಾವೇರಿ, ನಿನ್ಗೆ ಒಂದೇ ಜೊತೆ. ಹ್ಞೂ, ನನ್ಗೂ ಎರಡು ಜೊತೆ, ನಿನ್ಗೂ ಒಂದ್ ಜೊತೆ, ನನ್ಗೆ ಎರಡು ಜೊತೆ. ಹಾ, ಅಪ್ಪ ಹೋಗೈತಲ್ಲ, ಅಪ್ಪ ಇನ್ನು ಅಮ್ಮ ಇನ್ನು. ಹಾ, ನನಗೆ ಎರಡು ಜೊತೆ ತತ್ತಿ ಅಂತನ ಹೇಳವ್ರೆ. ಬಿಡು, ನನ್ಗೂ ಎರಡು ಜೊತೆ, ನಿನಗಿನ್ನ ಒಂದೇ ಜೊತೆ. ಹ್ಞೂ, ನನಗೆ ಎರಡು ಜೊತೆ, ನಿನಗೆ ಒಂದೇ ಜೊತೆ ಕಣೆ ಹೇಳಿದ್ದು. ಹಾ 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 ಹಾ. ಹ್ಞೂ, ನನಗೆ ಎರಡು ಜೊತೆ ಹೇಳಿದ್ದು. ಹಾ, ಕಮಲತ್ತೆ ನನಗೆ ಎರಡು ಜೊತೆ ಕೊಡಿಸ್ತೀನಿ ಅಂತ ಹೇಳಿದ್ದು, ನಿನಗೆ ಒಂದೇ ಜೊತೆ. ಹ್ಞೂ, ಯಾಕೆ ಹೇಳ್ಬಿಡು, ನಾನ್ ನಿನಗಿನ್ನ ದಡ್ಡಳ, ನನಗೆ ಎರಡು ಜೊತೆ, ನಿನಗೆ ಒಂದೇ ಜೊತೆ. ಏಯ್ ಪೆದ್ದಿ, ಬಾರ ಇಲ್ಲಿ. ಅದೇನೇ ಅದು ಎರಡು ಜೊತೆ ಒಂದ್ ಜೊತೆ ಅಂತಾನೆ ಹೇಳಿ ಇಬ್ರು ಗುದ್ದಾಡ್ತಾ ಇದ್ದೀರಾ? ಹಾ, ನೀನೇನು ಅವಳಗ ಅವಳೆಂದ್ರೂ ಈಟ ಇದ್ದಾಳೆ, ನಿನ್ಗಾದ್ರೂ ಬುದ್ಧಿ ಬೇಡವೇನೆ? ಈ ದೊಡ್ಡ ಕತ್ತೆಯಾಗಿ ಬೆಳೆದಿದ್ಯಾ, ಅವಳ ಜೊತೆ ಹೋಗಿ ಎರಡ್ ಜೊತೆ ಒಂದ್ ಜೊತೆ ಅಂತ ಹೇಳಿ ಏನೇನೋ ಊರ್ ಬೈ ಮಾಡ್ಕೊಂಡ್ ಬರ್ತಾ ಇದ್ದೀರಾ? ಹಾ, ಸುಮ್ಮನೆ ಬರಕ್ಕಾಗಲ್ಲ. ಹಾ, ಬರೀ ಇಲ್ಲಿ. ಏನೇ ಅದು, ಏನೇ ಜಗಳ ನಿಮ್ಮಿಬ್ರದುನು? ಅತ್ತೆ ಅತ್ತೆ ನೋಡತ್ತೆ. ಹಾ, ಮತ್ತೆ ಕಮಲತ್ತೆ ಐತಲ್ಲ, ಕಮಲತ್ತೆ ಮದ್ವಿಗೆ ನನಗೆ ಎರಡು ಜೊತೆ ಬಟ್ಟೆ ತತ್ತೀನಿ, ನಿನ್ಗೆ ಎರಡು ಜೊತೆ ಕೊಡಿಸ್ತೀನಿ ಕಣೆ ಕಾವೇರಿ ಅಂತ ಹೇಳೈತೆ. ಹಂಗಂದ್ರೆ ನೀ ಪದ್ದು ಅತ್ತೆ ನಿನಗೆ ಒಂದೇ ಜೊತೆ ಅಂತ ಹೇಳ್ತಾಳೆ ನೋಡತ್ತೆ. ಇಲ್ಲ ಕಣೆ ಅಕ್ಕ, ಇವಳಿಗೆ ಒಂದೇ ಜೊತೆ, ನನಗೆ ಎರಡು ಜೊತೆ ಅಂತ ಹೇಳಿದ್ದು. ಹಾ, ಇವಳು ಸರಿಯಾಗಿ ಕೇಳಿಸ್ಕೊಂಡಿಲ್ಲ, ಕಿವುಡಿ ಇವಳು. ಆ ಕಿವುಡಜ್ಜಿ ಇದ್ದಂಗೆ ಇವಳುನು ಕಿವಿ ಕೇಳ್ಸೋದೇ ಇಲ್ಲ ಸರಿಯಾಗಿ. ಹಾ, ಹ್ಞೂ, ನೀನೇ ಕಿವುಡಿ, ನೀನೇ ಕಿವುಡಿ, ನೀನೇ ಸರಿಯಾಗಿ ಕೇಳಿಸ್ಕೊಂಡಿಲ್ಲ. ನಾನು ಸರಿಯಾಗಿ ಕೇಳಿಸ್ಕೊಂಡಿದೀನಿ. ಕಮಲತ್ತನೇ ಹೇಳಿದ್ದು ನಿನಗೆ ಎರಡು ಜೊತೆ, ಬದ್ದು ಒಂದೇ ಜೊತೆ ಅಂತಾನ. ಹಾ, ಓಹೋ, ಮದ್ವೆ ಬಟ್ಟೆ ತರಕ್ ಹೋಗಿ ಅವರು ಯಾವಾಗ ಹೋದ್ರಿ? ಇವಾಗಿನ ಹೋದ್ರಿ ಅಕ್ಕ, ನಾವು ಬರ್ತೀವಿ ಅಂತ ಹೇಳಿವಿ, ನಿಮ್ಮ ಕರ್ಕೊಂಡು ಹೋಗಲ್ಲ, ನಿಮಗೆ ಬಟ್ಟೆ ತತ್ತೀವಿ, ನೀವು ಇಲ್ಲೇ ಇರ್ರಿ, ಮಂತಕ್ ಹೋಗಿ ಆಟ ಆಡ್ರಿ ಅಂತಾನ ಹೇಳಿರು ಅಣ್ಣಯ್ಯನೂ ಮಲ್ಲಿನು. ಅದಕ್ಕೆ ನಾವು ಇಲ್ಲಿಗೆ ಬಂದ್ವಿ. ಹಾ, ನಿನಗೂ ತತ್ತಾರಂತೆ ಅಕ್ಕ ಒಂದ್ ಸೀರೆನ. ನಿನಗೆ ಎಂತ ಬಣ್ಣದ ಬೇಕು ಸೀರೆ? ಹೌದಾ, ಎಲ್ಲರಿಗೂ ಹೊಸ ಬಟ್ಟೆ ತತ್ತಾರಂತ ಅವಳ ಮದ್ವಿಗೆ. ಅಯ್ಯೋ ಯಾಕ, ನಿನಗೇನ್ ಬುದ್ಧಿ ಇಲ್ವೇ? ಆ, ಮದ್ವೆಗೆ ಹೊಸ ಬಟ್ಟೆ ತಕೊಂಡೆ ಇನ್ನೇನು ಹಳೆ ಬಟ್ಟೆ ತರಕ್ ಹೋಗ್ತಾರೆ. ಆ, ಕೇಳೋದ್ ನೋಡಿ ಹೆಂಗ್ ಕೇಳ್ತೀಯ, ಹೊಸ ಬಟ್ಟೆ ತತ್ತಾರೆ ಅಂತಾನ. ಆ.
ಅಯ್ಯೋ, ಏನೇ ಹಿಂಗ್ ಕೇಳ್ತಾ ಇದ್ಯಾ? ನನಗೂ ಗೊತ್ತಾಗುತ್ತೆ. ಏನೋ ಮಾತು ಕೇಳಿದೆ ನನಗೆ ಬುದ್ಧಿ ಇಲ್ಲ ಅಂತಾಳೆ. ನಿನಗೆ ಬುದ್ಧಿ ಇಲ್ಲ. ಹಾ, ಹೋಗಿ ಹೋಗಿ ಆ ಸಣ್ಣ ಹುಡುಗಿ ಕುಟೆ ಆಟ ಆಡ್ತಾ ಇದೆಯಲ್ಲ ನೀನು. ಹಾ, ಅಯ್ಯೋ ಬಿಡು, ಸಣ್ಣ ಹುಡುಗಿ ಆದ್ರೇನು ದಡ್ಡರಾದ್ರೇನು? ಹಾ, ಯಾಕೆ ದಡ್ಡರಾದ್ರೆ ಆಡ್ಬಾರ್ದೆ? ಹಾ, ನೀನೇನು ಸಿಟ್ ಮಾಡ್ಕೋಬೇಡ ಕಣೆ ಅಕ್ಕ, ನಿನ್ಗೂನು ಒಂದ ಸೀರೆ ತತ್ತಾರಂತೆ, ರೇಷ್ಮೆ ಸೀರೆನಾ. ಹಾ, ಅವಳ ಮದ್ವೆನೇ ನನಗೆ ಇಷ್ಟ ಇಲ್ಲ, ನನಗೆ ರೇಷ್ಮೆ ಸೀರೆ ಏನಕ್ಕೆ? ಆ ರೇಷ್ಮೆ ಸೀರೆನೂ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ನನ್ನ ಮದ್ವೆಗೆ ಹೋಗಲ್ಲ ಅಂತದ್ರಾಗೆ ನನಗೆ ಯಾಕಂತೆ ರೇಷ್ಮೆ ಸೀರೆ? ಏನು ಬೇಕಾಗಿಲ್ಲ ಬಿಡು. ನೀನು ಹಿಡ್ಕೊಂಡಿದ್ರೆ ಓಟೆ ಹೊತ್ತು ನಿನಗ್ ತಂದ್ರೆ, ನೀನೇನ ಹುಡ್ಕೊಂಬಿಲ್ಲ ಅಂದ್ರೆ ಅದನ್ನು ನಾನೇ ಹುಡ್ಕೊಂತೀನಿ ಸೀರೆನಾ. ನನಗೆ ಎರಡು ಜೊತೆ ಬಟ್ಟೆ, ನಿಂದೊಂದ್ ಸೀರೆ, ಮೂರ್ ಜೊತೆ ಆಗ್ತಾವ ಅವಾಗ. ನಿನಗ್ ಕೊಡಲ್ಲಪ್ಪ. ನೇತ್ರತ್ತೆ ಸೀರೆ ಹಿಡ್ಕೊಂಡಿದ್ರೆ ನಾನೇ ನೇತ್ರತ್ತೆದ ಸೀರೆ ಹಿಡ್ಕೊಂತೀನಿ, ನಾನೇ ಹಿಡ್ಕೊಂತೀನಿ ನೇತ್ರತ್ತೆ. ನಿನಗ್ ಸೀರೆ ತಂದ್ರೆ ನಿನಗೆ ಬೇಡ ಅಂದ್ರೆ ನನಗೆ ಕೊಡತ್ತೆ, ಬದ್ದು ಅತ್ತಿ ಕೊಡ್ಬೇಡ ನೀನು. ಅತ್ತೆ, ನನಗೆ ಕೊಡ್ತೀಯ, ನಿನಗ್ ಬೇಡ ಅಂದ್ರೆ ಆ ಹೊಸ ಸೀರೆನ ನಾನೇ ಹುಡ್ಕೊಂತೀನಿ ಸೀರೆನ. ಅಯ್ಯೋ, ನನ್ ಚಿಂತೆ ನನಗಾಗಿದ್ರೆ ಇವೆರಡ್ಕೂ ಬಟ್ಟೆ ಇಕ್ಕೆಮ ಚಿಂತೆ. ನನಗೆ ಬಸ್ರಿ ಆಗಿದ್ದೀನಲ್ಲಪ್ಪ, ನನ್ನ ಗಂಡ ಬರ್ಲಿಲ್ಲ ಕರ್ಕೊಂಡು ಹೋಗಕ್ಕೆ, ನಮ್ಮಪ್ಪ ಯಾವ್ದು ಕರ್ಕೊಂಡು ಹೋಗಿ ನನ್ನ ಬಿಟ್ಟಿದ್ರೆ ಚೆನ್ನಾಗಿರೋದು ಅಂತ ನಾನು ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿದ್ರೆ ಇವೆರಡೂ ಥೂ, ನನಗೆ ಹೊಟ್ಟೆ ಉರ್ಸಕ್ಕಂತಾನೆ ಬಂದೇವೆ ಬಟ್ಟೆ ವಿಷಯ ಮಾತಾಡ್ಕೊಂಡು. ಅಯ್ಯ ಕಾವೇರಿ, ನೀನಿನ್ನ ಸಣ್ಣಳೆ, ನಿನಗೆ ಸೀರೆ ಉಡ್ಕಮಕ್ ಬರಲ್ಲ. ಹಾ, ಸುಮ್ನಿರು, ನಾನಾದ್ರೆ ದಡ್ಡಾಳು, ಅದಕ್ಕೆ ನನಗೆ ಕೊಡ್ತಾಳೆ ಅಕ್ಕಯ್ಯ. ಹ್ಞೂ, ಸಣ್ಣಳಾದ್ರೆ ನಮ್ಮಮ್ಮ ಉಡ್ಸುತ್ತೆ ನನಗೆ. ಸಣ್ಣಳಾದ್ರೂನು ಆ ಗೌರಮ್ಮನಾಗು ಕಂತಮ್ಮನಾಗು ಎಲ್ಲ ಸಣ್ಣ ಹುಡುಗಿರಲ್ಲ ಸೀರೆ ಉಡ್ಕ ಬರ್ತಾರಲ್ಲ, ನಾನು ಅವಾಗ ಗೌರಮ್ಮನಾಗೆ ಸೀರೆ ಉಡ್ಕೊಂತೀನಿ. ನೇತ್ರತೆ ಕೊಡುತ್ತಲ್ಲ ಅದನ್ನ ನಿನಗೆ ಕೊಡಲ್ಲ. ಸುಮ್ಮನೆ ಹೋಗ್ತಿರೋ ಇಲ್ವೋ? ಹಾ, ಯಾರಾದ್ರೂ ಇಸ್ಕೊಳ್ಳೋಗ್ರಿ, ನನಗಂತೂ ಬೇಕಾಗಿಲ್ಲ ಸೀರೆ. ಹಾ, ನನ್ ಮದ್ವಿಗೆ ಬರಲ್ಲ ಅಂದ್ಮೇಲೆ ಸೀರೆ ತಗೊಂಡ್ ನಾನೇನ್ ಮಾಡ್ಲಿ? ಹಾ, ಇಬ್ರು ಅರ್ಧ ಅರ್ಧ ಅರ್ದು, ಇಬ್ರು ಅರ್ಧ ಅರ್ಧ ಉಟ್ಕೊಳ್ರಿ, ಹೋಗ್ರಿ. ಇವಾಗ ಸುಮ್ಮನೆ ನನ್ನ ನೋವು ನನಗೆ, ನಿಮ್ಮಿಬ್ರಿಗೂ ಬಟ್ಟೆ ಚಿಂತೆ ಆಗೈತಿ. ಹಾ, ಹೋಗ್ರಿ ಅತ್ಲಾಗೆ, ಹೋಗ್ರಿ ಹಸಕ್ಕೆ. ಹ್ಞೂ, ಅರದ್ರೆ ಅದು ಉಡ್ಕಮಕ್ ಬರಲ್ಲ ಕಣೆ ಅಕ್ಕ, ಚೆನ್ನಾಗಿರಲ್ಲ ಅರದ್ರೆ. ಹಾ, ಯಾರನ್ನ ಒಬ್ರು ತಾಬೇಕು, ನಾನೇ ತಾಂತೀನಿ, ನಾನ್ ದಡ್ಡಳಲ್ಲ, ನಿನ್ ಸೀರೆನ ನನಗೆ ಕೊಡು ಅಂತ ಹೇಳ್ತೀಯ? ಹಾ, ಕಮಲ ಕೈಗೆ. ಏಯ್, ಹೋಗ್ತೀಯ ಇಲ್ವೇ? ಯಾರಾದ್ರೂ ತಕೊಂಡು ಹಾಳಾಗ್ ಹೋಗ್ರಿ, ನನ್ ತಲೆ ತಿನ್ಬೇಡ್ರಿ. ನಾನು ಊರಿಗೆ ಹೋಗ್ತಾ ಇದೀನಿ ಇವತ್ತು. ಅಪ್ಪ ಬರ್ಲಿ, ಅಪ್ಪಯ್ಯನ ಕರ್ಕೊಂಡು ಹೋಗ್ತೀನಿ ಇವತ್ತೇನೆ, ನನ್ನ ಊರಿಗೆ ಬಿಟ್ಟು ಬಾ ಅಂತಾನ. ಹೋಗ್ರಿ ನೀವು ಸುಮ್ಮನೆ. ಆಯ್ತು ಬಿಡು, ನೀನ್ ಹಂಗಾರೆ ಮದ್ವೆಗೆ ಬರಲ್ವೇನು? ಮದ್ವೆಗೆ ಒಬ್ಬಟ್ಟು, ಪಾಯಸ, ಬೂಂದಿ ಎಲ್ಲ ಮಾಡ್ಸುತ್ತಂತೆ ಅಪ್ಪಯ್ಯ ಯಾಕ. ಅಯ್ಯೋ, ನೀನ್ ಮದ್ವೆಗೆ ಇದ್ದು ಉಂಡ್ಕೊಂಡು ಹೋಗು, ತಿರ್ಗಾ ಆಮೇಲೆ ಬೇಜಾರ್ ಮಾಡ್ಕೊಂತೀಯ, ಮದ್ವೆ ಊಟ ಉಂಬಕ್ ಆಗ್ಲಿಲ್ಲ ನನಗೆ ಅಂತಾನ. ಹಾ, ನನ್ನೇನು ನಿನ್ ಮಾಡ್ಕೊಂಡೇನಿ, ಹೊಟ್ಟೆ ಬಕ್ಕಿ ಮಾಡ್ಕೊಂಡೆ, ತಿಂಬಕ್ಕೋಸ್ಕರನೇ ಹುಟ್ಟಿದೀನಿ ಅನ್ಕೊಂಡಿದ್ಯಾ ನಿನ್ನಂಗೆ ನಾನು? ಹಾ, ನನಗೆ ಗೊತ್ತೈತೆ ಎಲ್ಲಿ ಉಣ್ಬೇಕು ಎಲ್ಲಿ ಬಿಡ್ಬೇಕು ಅಂತ. ನಿನ್ಗಂತೂ ಯಾತು ಗೊತ್ತಾಗಲ್ಲ, ಯಾರಾದ್ರೂ ಕರಿಲೇಳು, ಯಾತಾದ್ರೂ ಕೊಡ್ಲೇಳು, ತಿಂದು ಬಂದ್ಬಿಡ್ತೀಯ. ಹಾ, ಹೋಗು ಸುಮ್ಮನೆ. ಪೆದ್ಮುಂಡೆ, ಯಾತೆ ಯಾತು ಗೊತ್ತಾಗಲ್ಲ, ಏನೂ ಇಲ್ಲ, ಬರೇ ತಿಂಬಕ್ಕೆ ಹುಟ್ಟಿರೋಳಮ್ಮಂಗ ಆಡ್ತಾಳ ಹಂಗೆ, ಯಾವಾಗ್ಲೂ ತಿಂಬದೆ ಚಿಂತೆ, ಇನ್ನೇನಿಲ್ಲ ನಿನಗೆ. ಹಾ, ಮದ್ವೆ ಮಾಡಿದ್ರೆ ನಿನಗೊಂದ ಗೊತ್ತಾಗೋದು, ಸಂಸಾರ ಅಂದ್ರೇನು, ಕಷ್ಟ ಅಂದ್ರೇನು, ಸುಖ ಅಂದ್ರೇನು ಅಂಬೋದು. ಮದ್ವೆ ಮಾಡ್ದಲೇನೆ ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಇರಾಕ್ ಬಿಟ್ಟೆ ಹೊತ್ತಲ್ಲ ನಮ್ಮಪ್ಪ, ಅದಕ್ಕೆ ನಿನ್ಗೆ ಇಂಥವೆಲ್ಲನ ಮಾತು ಬರ್ತವೆ. ಸುಮ್ಮನೆ ಹೋಗು, ನನ್ನ ತಲೆ ತಿನ್ಬೇಡ ಈಗ. ಹ್ಞೂ, ಹೋಗು, ನಾನೇನ್ ಮದ್ವೆ ಆಗಲ್ಲ. ಹಾ, ಮದ್ವೆ ಆದ್ರೆ ನಿನ್ನಂಗೆ ನಾನು ಅಲ್ಲಿಗೆ ಹೋಗ್ಬೇಕಾಗುತ್ತೆ ಗಂಡನ ಮನೆಗೆ. ನಾನಂತೂ ಹೋಗಲ್ಲಪ್ಪ, ನಾನು ಇಲ್ಲೇ ಇರ್ತೀನಿ. ನಡಿಯ ಕಾವೇರಿ. ಅಕ್ಕಯ್ಯ ಯಾವಾಗ್ಲೂ ಸಿಟ್ ಮಾಡ್ಕೊಂಡಿರ್ತಾಳೆ. ನಡಿ, ನಾವು ಹೋಗೋಣ ಒಳಕ್ ಹೋಗಿ. ಯಾಕನ ಅಡಿಗೆ ಆಗಿದ್ರೆ ಉಂಬ ನಡಿ, ನಾ ಇಬ್ರು ಇಕ್ಕೊಂಡು ಗುಬ್ಬಲಿ ಅಂಟಿ ಇರ್ಬೇಕೇನಪ್ಪ ಒಳಗೆ. ಅಯ್ಯೋ, ಈಗ ಬಟ್ಟೆ ತರಕ್ ಹೋಗ್ಯಾರೆ, ಇನ್ನು ಏನೇನ್ ತತ್ತಾರೋ ಏನೋ. ಅದನ್ನೆಲ್ಲ ನೋಡಿ ಹೊಟ್ಟೆ ಉರ್ಕೊಂಬತ್ಕಿನ ನಾನು ಗಂಡನ ಮನೆಗೆ ಹೋಗೋದೇ ಒಳ್ಳೇದು ಅನ್ಸುತ್ತೆ. ಅಪ್ಪ ಬರ್ಲಿ, ಇಲ್ಲ ನಾನು ಇವತ್ತೇ ಕರ್ಕೊಂಡೋಗಿ ಗಂಡನ ಮನೆಗೆ ಬಿಟ್ಟು ಬಾರಪ್ಪ, ನಿನ್ ಮದ್ವೆ ಕೆಲಸನ ನಾಳೆಯಿಂದ ನೋಡ್ಕೊಂಬಂತೆ ಅಂತಾನ ಹೇಳ್ತೀನಿ. ಹಾ, ನನಗಂತೂ ಇದನ್ನೆಲ್ಲ ನೋಡಿ ಇಲ್ಲಿರಕ್ಕಂತೂ ಮನ್ಸಿಲ್ಲ, ಹೋಗ್ತೀನಿ.
ನೇತ್ರಮ್ಮ, ನೇತ್ರಮ್ಮ, ನಿಮ್ಮಮ್ಮ ಎಲ್ಗೋದ್ಲಮ್ಮ?
ಯಾಕಪ್ಪ?
ಕಮಲಂಗೆ ಮಾಂಗಲ್ಯದ ಸರ ತರಬೇಕು ಬಂಗಾರದ, ಅದಕ್ಕೆ ದುಡ್ಡು ಇಸ್ಕೊಂಡು ಹೋಗೋಣ ಅಂತಾನ. ನಿಮ್ಮ ಅಮ್ಮನ ಕೈಗೆ ಕೊಟ್ಟಿದ್ದೆ ಒಡವೆದ, ಎಷ್ಟು 50,000ನೋ ಏನೋ ಕೊಟ್ಟಿದ್ದೆ, ಅದಕ್ಕೆ ಇಸ್ಕೊಂಡು ಹೋಗಿ ಇವತ್ತೇನೆ ಸರ ತಂದುಬಿಡ್ಬೇಕು. ಹಾಂ, ಅದಕ್ಕೆ ದುಡ್ಡು ಇಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಎಲ್ಲಿ ನಿಮ್ಮಮ್ಮ ಇಲ್ವೇ ಮನೆಯಾಗೆ?
ಆ ಕಮಲಿಗೆ ಬಂಗಾರದ ಮಂಗಲ್ಯ ಸರನ?
ನೇತ್ರಮ್ಮ, ನೇತ್ರಮ್ಮ, ನಿನ್ನೆ ಕೇಳ್ತಿರೋದು, ಎಲ್ಲಿ ನಿಮ್ಮಮ್ಮಯ್ಯ?
ಅಮ್ಮ ಇಲ್ಲ ಕಣಪ್ಪ, ಎಲ್ಗೋಯ್ತೋ ಏನೋ ಗೊತ್ತಿಲ್ಲ. ಅಲ್ಲಪ್ಪ, ಅವಳಿಗೆ ಯಾಕೆ ಇವಾಗ ಬಂಗಾರದ ಸರ? ಹಾ, ಅಯ್ಯೋ.
ಹೇಳಿದ್ದೀನಮ್ಮ, ಗಣ್ಣರಿಗೆ ಮಾತು ಕೊಟ್ಟಿದ್ದೆ, ಮಾಂಗಲ್ಯದ ಸರ ನಾ ಬಂಗಾರದ ಮಾಡಿಸ್ಕೊಡ್ತೀನಿ ಅಂತಾನ. ಈಗ ಮಾಡಿಸ್ಕೊಡ್ಬೇಕಲ್ಲ, ಅದಕ್ಕೇನೆ. ಹಾಂ.
ಅಪ್ಪ, ನೀನ್ ಬಂಗಾರದ ಸರನಾದ್ರೂ ಮಾಡಿಸ್ಕೊ, ವಜ್ರದಾದ್ರೂ ಮಾಡಿಸು, ಆದ್ರೆ ಮೊದ್ಲು ನನ್ನ ಜೀವನ ಸರಿ ಮಾಡೋದ್ ನೋಡು. ಹಾ, ನಿನ್ಗೆ ಆ ಕಮಲದ ಮದ್ವೆದೇ ಚಿಂತೆ, ನನ್ನ ಜೀವನದ ಏನು ಚಿಂತೆ ಇಲ್ಲ. ನೇತ್ರಮ್ಮ ಬಂದು ಎಷ್ಟೊಂದ್ ದಿನ ಆಯ್ತು, ಅವಳು ಬೇರೆ ಬಸ್ರಿ ಗಂಡನ ಮನೆಗೆ ಹೋಗಿ ಬಿಟ್ಟು ಬರೋಣ ಅಂಬದು ಏನು ಚಿಂತೆ ಇಲ್ವಲ್ಲಪ್ಪ ನಿನ್ಗೆ? ಅವಳಿಗೆ ಸರ ತರ್ತೀನಿ, ಬಟ್ಟೆ ತರ್ತೀನಿ, ಬರೇ ಇದ್ರಾಗೆ ಇದೆಯಾ ನೀನು? ಹಾ, ನನ್ನ ಬಗ್ಗೆ ಸ್ವಲ್ಪನೂ ಚಿಂತೆನೇ ಇಲ್ಲ ನಿನ್ಗೆ.
ಅಯ್ಯೋ, ನಿನಗೇನಾಗೈತಮ್ಮ ನೇತ್ರಮ್ಮ? ಹಾಂ, ಕಮಲನ್ ಮದುವೆ ಐತಿ, ಮದುವೆ ಮುಗಿಸ್ಕೊಂಡು ಆಮೇಲೆ ನಿಧಾನಕ್ಕೆ ನಾನೇ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ, ಸುಮ್ಮನಿರು. ಹಾಂ, ಮದುವೆಗೆ ನಿನ್ನ ಗಂಡ, ನಿಮ್ಮ ಅತ್ತೆ, ಸೂಜಿ ಎಲ್ಲರಿಗೂ ಹೇಳ್ ಕಳ್ಸೋಣ. ಹಾಂ, ಅವರು ಬರಲಿ ಮದುವೆಗೆ. ಎಲ್ಲರೂ ಬಂದಮೇಲೆ ಕೂತ್ಕೊಂಡು ಮಾತಾಡ್ಕೊಂಡು ಆಮೇಲೆ ಅವರೇ ಕರ್ಕೊಂಡು ಹೋಗ್ತಾರೆ. ನಾನೆಲ್ಲ ನಾ ಹೇಳ್ತೀನಿ, ನೀನೇನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ, ಆರಾಮಾಗಿರು. ಹ್ಞೂ, ಕಮಲನ್ ಮದುವೆ ಮುಗಿದ್ಮೇಲೆ ನಾ ಅವರೇ ಬರ್ತಾರಲ್ಲ ಮದುವೆಗೆ, ಅವಾಗಾದ್ರೂ ಹೇಳಿ ಕಳಿಸ್ತೀನಿ. ಇಲ್ಲಾಂದರೆ ಅವರೆಲ್ಲ ಹೋದ್ಮೇಲಾದರೂ ನಾನೇ ನಿಮ್ಮ ಮನೆಗೆ ಬಂದು ನಿನ್ನ ಗಂಡನ ಮನೆಗೆ ಹೇಳಿ ಬಿಟ್ಟು ಬರ್ತೀನಿ. ಹಾಂ.
ಅಲ್ಲಪ್ಪ, ಅವ್ರನ್ನೆಲ್ಲ ಈ ಮದ್ವೆಗೆ ಏನಕ್ಕೆ? ಹಾ, ಏನು ಬೇಡ ಬಿಡು, ಅವ್ರನ್ನೆಲ್ಲ ಏನ್ ಕರಿಬೇಡ. ಅಲ್ಲ, ನಾನೇ ಮದ್ವೆಗೆ ಬರಲ್ಲ ಅಂದ್ರೆ ನನ್ನ ಗಂಡ, ಅತ್ತೆ, ಸೂಜಿನ ಎಲ್ಲಾರನ್ನು ಕರೆದು ಏನಾಗ್ಬೇಕಾಗೈತಿ? ಏನು ಬೇಡ.
ಅವರು ನಮ್ಮ ನೆಂಟರು ಅಂದಮೇಲೆ ಕರಿದಂಗೆ ಹಂಗೆ ಮದುವೆ ಮಾಡೋಕ್ಕಾಗುತ್ತೆ ನಮ್ಮ ನೇತ್ರಮ್ಮ? ಹಾಂ, ಸುಮ್ಮನಿರು, ಎಲ್ಲರಿಗೂ ಹೇಳ್ ಕಳ್ಸಿದ್ದೀನಿ, ಮದುವೆ ಇಟ್ಕೊಂಡಿದ್ದೀವಿ, ಶನಿವಾರ ಭಾನುವಾರ ಬರ್ರಿ ಅಂತಾನೆ. ಹಾಂ.
ಈಗ ಹಂಗಾರೆ ನಾನು ಕರ್ಕೊಂಡು ಹೋಗಲ್ವೇನಪ್ಪ ನೀನು?
ಹೇಳಿದ್ನಲ್ಲಮ್ಮ, ಮದುವೆ ಆಗಲಿ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ ಅಂತಾನ, ಸುಮ್ಮನಿರು. ಇನ್ಮೇಲೆ ಅದ್ರ ಬಗ್ಗೆ ಕೇಳಕ್ಕೆ ಹೋಗ್ಬೇಡ. ಇಲ್ಲೇ ಮಸ್ತ ಕೆಲಸಗಳಿದ್ದಾವೆ ಮದುವೆ ಕೆಲಸ. ಹಾಂ, ಅದನ್ನೆಲ್ಲ ಮಾಡೋದು ಬಿಟ್ಟು ಈಗ ನಿನ್ನ ಕರ್ಕೊಂಡು ಬಂದು ರಾಜಿ ಪಂಚಾಯತಿ ಮಾಡ್ಸೋಕ್ಕಾಗುತ್ತಾ? ಹಾಂ, ಸುಮ್ಮನಿರು, ಎಲ್ಲ ಆಗಲಿ, ಎಲ್ಲ ಮುಗಿದ್ಮೇಲೆ ಒಂದ್ಸಲನ ನಾನೇ ಬರ್ತೀನಿ, ನಿಮ್ಮ ಅಮ್ಮನೂ ಬರ್ತಾಳೆ, ಇಬ್ಬರು ಬಂದು ಹೇಳಿ ಬಿಟ್ಟು ಬರ್ತೀವಿ.
ಹಳಿ ಬಂದ್ಯಾ? ಮೊನ್ನೆ 50,000 ರೂಪಾಯಿ ದುಡ್ಡು ಕೊಟ್ಟಿದ್ನಲ್ಲ, ಅದನ್ನ ಕೊಡ್ಬಾ ಇಲ್ಲಿ. ಮದುವೆ ಖರ್ಚಿಗೆ ಬೇಕು. ಆಮೇಲೆ ಬಂಗಾರದ ಮಂಗಲ್ಯದ ಸರ ತರಬೇಕು. ಹೋಗ್ತಾ ಬಾ ಇಲ್ಲಿ, ಕೊಡ್ಬಾ ಇಲ್ಲಿ.
ಹಾ, 50,000ನೂ ಬೇಕಾ?
ಹ್ಞೂ, ಬಂಗಾರದ ಸರ ಮಾಡಿಸ್ಬೇಕು, ಆಮೇಲೆ ಕಿವೆಕ್ಕೆ ಒಂದು ಜೊತೆ ತರಬೇಕು. ಎಲ್ಲದಕ್ಕೂ ಖರ್ಚಿಗೆ ಬೇರೆ ದುಡ್ಡು ಬೇಕಲ್ಲ. ಅದಕ್ಕೆ ನನ್ನ ಹತ್ರ ಇದ್ದಿದ್ದು ಸಾಲ ಬಂದೈತೆ, ಈಗ ಅದನ್ನು ಇಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಬಾ ಕೊಡ್ಬಾ ಜಲ್ದು, ಸಾಕು. ಅದು ಅಷ್ಟು ಕೊಟ್ಟರೆ ಇನ್ನೇನು ಬೇಡ.
ಅಯ್ಯೋ, ಆ ದುಡ್ಡು ನಾನು ಅವಳ ಮದ್ವೆ ಕೊಡ್ಬೇಕಾ?
ಓ, ನನ್ನ ಮಗಳು ಮದುವೆ ತಾನೇ, ನಾನು ದುಡ್ದಿರೋ ದುಡ್ಡು, ಕೊಡ್ಬಾ ಸುಮ್ಮನೆ. ಹಾಂ, ಬಾ ಜಲ್ದು, ಜಾಸ್ತಿ ಮಾತಾಡಬೇಡ.
ಅವಳು ಮಗಳಂತೆ ಮಗಳು. ನನ್ನ ಸವತಿ ಮಗಳಿಗೆ ಯಾಕೆ ಇಷ್ಟೆಲ್ಲ ಖರ್ಚು ಮಾಡಬೇಕು? ಹಾ.
ಏನೇ ಅದು ಗುನುಗುನು? ಬಾರಿ ಜಲ್ದು ದುಡ್ಡು ಕೊಡ್ಬಾ, ಹೋಗ್ಬೇಕು ಜಲ್ದು.
ಓ, ಬಂದೆ ಬಂದೆ, ನಡಿಯೋ ಮಾರಾಯ, ಬರ್ತೀನಿ, ಕೊಡ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.